ಯಾವ ಕೆಲಸ ತೊಂಬತ್ತು ಪರ್ಸೆಂಟ್ ಆಗ್ಯದ ಅಂತ ಹೇಳ್ಬೇಕು ಸರ್. ನಾನು ರಿಸೈನ್ ಮಾಡ್ಲಕ್ಕೆ ರೀತಿ ನಿರ್ಮಿತಿ ಕೇಂದ್ರದಿಂದ.
ವೈಯಕ್ತಿಕ ತೊಗೊಳೋದು ಬೇಡ.
ನಾನು ಸರ್ ಸರ್ ನೋವು ನೋವಾಗ್ತದಲ್ಲ ಸರ್. ಈ ಸಭೆದೊಳಗೆ ಈ ರೀತಿ ಆರೋಪ ಮಾಡಿದ್ರೆ ನೋವಾಗಲ್ಲ. ಒಂದು ಪರ್ಟಿಕ್ಯುಲರ್ ಕೆಲಸ ಇದು ತೊಂಬತ್ತು ಪರ್ಸೆಂಟ್ ಆಗಿದೆ ಅಂತ ಹೇಳಿ ಸರ್. ಕಳಪೆ ಕೆಲಸ ಆಗಿದೆ ಎಲ್ಲ ಎಲ್ಲ ಅಧಿಕಾರಿಗಳು ಕಳ್ಳರು, ಎಲ್ಲರೂ ಹೆಂಗ್ ಕಳ್ಳರಾತ? ಬ್ಯೂಟಿಫುಲ್ ಕೆಲಸ ಮಾಡಿಸ್ಲತ್ತಾರ ನಿರ್ಮಿತಿ ಕೇಂದ್ರದವ್ರು. ಬಿ ಸಿ ಚೇರ್ಮನ್ ಅದ ಅದಕ್ಕೆ ಅದಕ್ಕೆ ಯಾರೋ ಎಸ್ ಡಿ ಸಿ ಇಲ್ಲ, ಡೆಪ್ಟಿ ಕಮಿಷನರ್ ಅಂದ್ರೆ ಚೇರ್ಮನ್ ಅದ.
ಸರ್, ನಿರ್ಮಿತಿ ಕೇಂದ್ರ society.
ಸರ್ BasavaKalyana sir, ಇನ್ನೊಂದು ಸರ್, ಸರ್ ನನ್ನ ಕಡೆ ನೋಡಿ ಸರ್, ಒಂದ್ ಸೆಕೆಂಡ್ ನಾ ಸರ್ ನಾನು ಕಂ ನಿಮ್ಗೆ ಕಂಪ್ಲೀಟ್ ಆಗುತ್ತೆ ನಾನು ಕುಂತೀನಿ.
Not
ಬಸವ ಕಲ್ಯಾಣದೊಳಗೆ ನಿರ್ಮಿತಿ ಕೇಂದ್ರದ ಒಂದು ಬ್ರಿಡ್ಜ್ ಸ್ಟಾರ್ಟ್ ಆತದ. ಅಲ್ಲಿ ಜನ ಹೆಂಗ ಇನ್ನ ಕೆಲಸನೇ ಚಾಲು ಆಗಿಲ್ಲ. ಕಂಪ್ಲೇಂಟ್ ಏನಂತ ಮಾಡ್ತಾರೆ ಸರ್? ಕೆಲಸ ಕಳಪೆ ಮಾಡ್ತಾರೆ ನಡ್ದಂತ, ಕೆಲಸನೇ ಚಾಲು ಆಗಿಲ್ಲ. ಎ ಸಿ ಅವ್ರು ಹೋಗ್ತಾರೆ, ಅದು ನೋಡಿ ಬರ್ತಾರೆ ಸರ್, ಎ ಸಿ ಅವ್ರು ಏನ್ ಕೆಲಸ ಚಾಲು ಆತ ಅಂತ ಹೇಳಿ. ನಾನು ಹೇಳ್ತೀನಿ sir, nine above ninety percent ಕಿನ್ನಾನು ಹೆಚ್ಚಿಗೆ ನೈಂಟಿ ಫೈವ್ ಪರ್ಸೆಂಟ್ ಹತ್ತು ಕಾಮಗಾರಿ ಆಗಿ ಅಂದ್ರೆ ಎಲ್ಲೋ ಒಂದು ಏನೋ ಎಡವಟ್ಟು ಆಗಿರ್ಬೋದು, ನಾ ಇಲ್ಲ ಅಂತ ಹೇಳಿಲ್ಲ, ಎಲ್ಲೋ ಮಿಸ್ಟೇಕ್ ಆಗಿರ್ಬೇಕು, ಅದನ್ನು ಸರಿ ಮಾಡ್ಕೋತ. ತಪ್ಪು ಯಾವ ಕೆಲಸ ಏನಾಗಿದೆ ಅಂತ ಹೇಳಿ ಅಂತ ಹೇಳಿ ಸರ್. ಬ್ಯೂಟಿಫುಲ್ ವರ್ಕ್ ಮಾಡ್ಲತ್ತಾರ ಸರ್ ನಿರ್ಮಿತಿ ಕೇಂದ್ರ.
sir, Nirmiti Kendra, they are not government service. ಏನೇ ಅವ್ರು ತಪ್ಪು.